ಮೊಬೈಲ್ ಕೊಟ್ಟು ಹಣ ಹೊತ್ಕೊಂಡೋದ್ರು. ರಾಜ್ಯದಲ್ಲಿ ಅಪರಾಧಗಳು ಹೆಚ್ಚಾಗ್ತಾ ಇವೆ. ಎಂತಹ ಸ್ಟ್ರಾಂಗ್ ಪಾಸ್ವರ್ಡ್ ಇಟ್ಟರು ಹಣ ಗುಳುಂ ಅಂತ ಐತೆ. cyber ಅಪರಾಧಗಳ ತಡೆಗೆ ಏನ್ ಮಾಡೋದು? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ, ನೋಡೋಣ ಬನ್ನಿ. ಇತ್ತೀಚೆಗೆ cyber ಅಪರಾಧಗಳು ಅತ್ಯಂತ ಹೆಚ್ಚಾಗ್ತಾ ಇದಾವೆ. ಎಷ್ಟೇ ಕಷ್ಟಪಟ್ಟು ನಾವು ಸೇವ್ ಮಾಡಕ್ ಹೊರಟ್ರು ಕೂಡ ನಮ್ಮ ಹಣಗಳು ಬ್ಯಾಂಕ್ ಇಂದ ಲೂಟಿ ಆಗ್ತಾ ಇದಾವೆ. ಹೇಗಾಗ್ತಾ ಇದೆ, ಯಾರು ಮಾಡ್ತಾ ಇದ್ದಾರೆ, ಎಲ್ ಕುಳ್ತ್ಕೊಂಡ್ ಮಾಡ್ತಿದ್ದಾರೆ ಅಂತ ನೋಡುವಾಗ ಯಾವ್ದೋ ಒಬ್ಬ ಟೆಕ್ಕಿಯನ್ನ ಮೊಬೈಲ್ ಕೊಟ್ಟು ಹಣನ ಗುಳುಂ ಮಾಡಿದ್ದಾರೆ. ಆ ಹಣ ಕೋಟಿ ಗಟ್ಲೆ ಹಣ ಆಗಿದೆ. ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋಗೆ ಹೋಗೋಣ. ಏನಿದು ಪ್ರಕರಣ ಅಂತ ನೀವು ಕೇಳೋದಾದ್ರೆ, ತಂತ್ರಜ್ಞಾನ ಬೆಳೀತಾ ಬೆಳೀತಾನೆ ಮನುಷ್ಯ ತಂತ್ರಜ್ಞಾನದ ಉಪಯೋಗನ ಪಡ್ಕೊಳ್ತಾ ಇದ್ದಾನೆ. ಆದ್ರೆ ಎಷ್ಟೋ ಜನ ಅದರ ದುರುಪಯೋಗವನ್ನ ಪಡ್ಕೊಳ್ತಿದ್ದಾರೆ. ಇದು ಒಳ್ಳೆಯ ಕಾರ್ಯಗಳನ್ನ ತಂತ್ರಜ್ಞಾನದ ಪ್ರಕಾರ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಶಾಪ ಆಗಿ ಪರಿಣಮಿಸ್ತಾ ಇದೆ. ಇಲ್ಲಿ digital arrest, cyber crime, ಹೀಗೆ ಬಹುತೇಕವಾಗಿ ಮೋಸಗಳು ನಡೆಯೋದಕ್ಕೆ ಈ ತಂತ್ರಜ್ಞಾನವನ್ನ ಬಳಸ್ಕೊಂಡು ಮುಂದಾಗಿವೆ. ಬಹುತೇಕ ಕ್ರೈಮ್ಗಳು ಈ ತಂತ್ರಜ್ಞಾನವನ್ನ ಬಳಸ್ಕೊಂಡು ನಡೀತಾ ಇದಾವೆ. ಒಂದು ಹೇಳಿಕೆ ಇದೆ, ಹರಿಶ್ಚಂದ್ರನ ಕಾಲದಲ್ಲಿ ಏನಾದ್ರೂ ಮೊಬೈಲ್ ಬಂದಿದ್ರೆ ಆತನೂ ಕೂಡ ಸುಳ್ಳು ಹೇಳ್ಬಿಡ್ತಾ ಇದ್ನೇನೋ ಅಂತ. ಹಾಗೆ ಈ ಮೊಬೈಲ್ ಅಂತಕ್ಕಂತ ಒಂದು ಟೆಕ್ನಾಲಜಿಯಲ್ಲಿ ಎಷ್ಟೋ ಮೋಸಗಳು, ಸುಳ್ಳುಗಳು ನಡೀತಾನೆ ಇದ್ದಾವೆ. ಪಕ್ಕದಲ್ಲೇ ಇರ್ತಾರೆ, ನಾನು ಅಮೆರಿಕದಲ್ಲಿದ್ದೀನಿ ಅಂತಾನೆ, ಪಕ್ಕದಲ್ಲೇ ಇದ್ದಾನೆ, ನಾನು ಮೈಸೂರಲ್ಲಿದ್ದೀನಿ ಅಂತಾನೆ. ಹೀಗೆ ಎಲ್ಲೋ ಒಂದು ಕಡೆ ಈ ಮೊಬೈಲ್ ಅನಾಹುತಗಳು, ಅನಾಚಾರಗಳು ನಡೀತಾನೆ ಇದ್ದಾವೆ. ಅದರಲ್ಲಿ cyber crime ಅಂತೂ ಒಂದು ದೊಡ್ಡ ಮಟ್ಟದ ಜಾಲವಾಗಿ, ಮೋಸವಾಗಿ ನಡೀತಾ ಇದೆ. ಬನ್ನಿ ಹಾಗಾದ್ರೆ ಆ ಟೆಕ್ಕಿಗೆ ಆದಂತ ಹಣದ ಮೋಸ ಯಾವ ತರದ್ದು ಅಂತ ನೋಡ್ಬಿಡೋಣ. ಪ್ರೀತಿ ವೀಕ್ಷಕರೇ, ಆ ಟೆಕ್ಕಿ ಒಂದ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದ. ಯಾರೋ ಕರೆ ಮಾಡಿದ್ರು, ಹೇಳಿದ್ರು, ನೋಡಿ ನಾವು ಈ ತರದ ಬ್ಯಾಂಕಿಂದ ಕರೆ ಮಾಡ್ತಾ ಇದ್ದೀವಿ, ನೀವು ನಮ್ಮ ಬ್ಯಾಂಕಲ್ಲಿ ವ್ಯವಹಾರನ ತುಂಬಾ ಚೆನ್ನಾಗಿ ಮಾಡಿರೋದ್ರಿಂದ ನಮ್ಮ ಬ್ಯಾಂಕಲ್ಲಿ ಒಂದಷ್ಟು ಜನವನ್ನ ಗುರುತಿಸಿ ನಾವು ಕೆಲವು ಗಿಫ್ಟ್ ಗಳನ್ನ ಕೊಡ್ತಾ ಇದೀವಿ, ಅದರಲ್ಲಿ ನಿಮ್ಗೆ ಒಂದು ಮೊಬೈಲ್ ಅಂತಕ್ಕಂತ ಒಂದು ಗಿಫ್ಟ್ ಅನ್ನ ಕೊಡ್ತಾ ಇದೀವಿ, ನೀವು ಇದನ್ನ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಗೊತ್ತಿದ್ದ ಬ್ಯಾಂಕು, ತಾನು ಟ್ರಾನ್ಸಾಕ್ಷನ್ ನಡೆಸ್ತಕ್ಕಂತ ಬ್ಯಾಂಕು ಇರ್ಬೇಕು ಅಂತ ಹೇಳಿ ಆಯ್ತು ತಂದ್ಕೊಡಿ ಅಂತ ಕೇಳಿದ್ರು. ಅವರು ಬಂದು ಇವ್ರ ಮನೆ ಅಡ್ರೆಸ್ ಅಲ್ಲಿ ಆ ಒಂದು ಮೊಬೈಲ್ ಫೋನ್ ನ ಗಿಫ್ಟ್ ಆಗಿ ಕೊಟ್ಟೋದ್ರು. ಬಹಳ ಸಂತೋಷ ಆಗೋಯ್ತು ಟೆಕ್ಕಿಗೆ, ಅಯ್ಯೋ ಇಷ್ಟೊಂದೆಲ್ಲ ನಡೆಯುತ್ತಾ ಅಂತ ಹೇಳಿ. ಆ ಮೊಬೈಲ್ ಫೋನ್ ನೋಡಿದ್ರೆ ಒಂದು ಒಳ್ಳೆಯ ಮೊಬೈಲ್ ಫೋನು ಅದಾಗಿತ್ತು. ಕೊನೆಗೆ ಒಂದು ಒಳ್ಳೆ ಮೊಬೈಲ್ ಫೋನ್ ಸಿಕ್ತು, ನಾನು ಆ ಟ್ರಾನ್ಸಾಕ್ಷನ್ ನ ಮಾಡಿದ್ದಕ್ಕೆ ಅಂತ ಹೇಳಿ ಖುಷಿಯಿಂದ ಆ ಮೊಬೈಲ್ ನ ಆನ್ ಮಾಡ್ತಾರೆ. ಆ ಮೊಬೈಲ್ ನ ಆನ್ ಮಾಡಿ ಸಿಮ್ ಅನ್ನ ಹಾಕಿ ಅದನ್ನ ಕನೆಕ್ಷನ್ ತಗೊಳ್ತಾರೆ. ಯಾವಾಗ ಮೊಬೈಲ್ ಆನ್ ಆಯ್ತು, ಸಿಮ್ ಕನೆಕ್ಷನ್ ಬಂತು, ನೆಟ್ವರ್ಕ್ ಬಂತು, ಬಂದ ತಕ್ಷಣದಲ್ಲಿ ಆಲ್ರೆಡಿ ಆ ಒಂದು ಮೋಸಗಾರರೇ ಆ ಒಂದು ಮೊಬೈಲ್ಗೆ ತನ್ನ ಆಪ್ಗಳನ್ನ ಇನ್ಸ್ಟಾಲ್ ಮಾಡಿದಂತ ಆಪ್ಗಳು ಆಕ್ಟಿವ್ ಆಗ್ತವೆ. ಆಕ್ಟಿವ್ ಆದ ತಕ್ಷಣದಲ್ಲಿ ಎಲ್ಲೋ ಕುಳಿತುಕೊಂಡು ಈ ಮೊಬೈಲ್ ಕಂಟ್ರೋಲ್ ಅನ್ನ ಅವ್ರು ಮಾಡ್ತಾ ಇರ್ತಾರೆ. ಎಷ್ಟು ವಿಚಿತ್ರ ಅಲ್ಲ? ಮುಂದೆ ನೋಡಿ ಹೇಗಿದೆ, ದುಡ್ಡನ್ನ ಡ್ರಾ ಮಾಡ್ತಾ ಇದ್ದಾರೆ, ಆದ್ರೆ ಒಂದ್ ಮೆಸೇಜ್ ಇಲ್ಲ, ಒಂದ್ ಓ ಟಿ ಪಿ ಇಲ್ಲ, ಒಂದ್ ಇಮೇಲ್ ಬರ್ತಾ ಇಲ್ಲ. ಯಾವ ರೀತಿಯಾಗಿ ಅಡ್ವಾನ್ಸ್ಡ್ ಮೋಸಗಳನ್ನ ಮಾಡ್ತಾ ಇದ್ದಾರೆ ನೋಡಿ, ಏನು ಗೊತ್ತಾಗ್ತಾ ಇಲ್ಲ. ಕೆಲವೇ ಆ ನಂತರದಲ್ಲಿ ಟೆಕ್ಕಿಗೆ ಹಣದ ವ್ಯವಹಾರದ ಬಗ್ಗೆ ಮಾಹಿತಿ ಬೇಕಾಗುತ್ತೆ. ತೆಗೆದು ನೋಡ್ತಾರೆ, ಹಣನೇ ಇಲ್ಲ, ಒಂದ್ ಓ ಟಿ ಪಿ ಇಲ್ಲ, ಒಂದ್ ಮೇಲ್ ಇಲ್ಲ, ಏನಂದ್ರೆ ಏನಿಲ್ಲ, ಅಕೌಂಟ್ ಅಲ್ಲಿ ಹಣ ಇಲ್ಲ. ಎರಡು ಕೋಟಿ ಎಂಬತ್ತು ಲಕ್ಷ ದೋಚಿದ್ದರು ಆ ಕಾಲಘಟ್ಟದಲ್ಲಿ. ಏನ್ರಿ ಮಾಡೋದು? ಟೆಕ್ಕಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ರಾಜ್ಯದಲ್ಲಿ ಇಂಥ ಹಲವಾರು ಘಟನೆಗಳು ಪ್ರತಿನಿತ್ಯ ಸಂಭವಿಸ್ತಾ ಇದ್ದಾವೆ, ನಡೀತಾ ಇದೆ, ಸಫರ್ ಆಗ್ತಾ ಇದ್ದಾರೆ. ಹೇಗ್ ನಡೆಯುತ್ತೆ ಈ ತರದ ಎಲ್ಲ ಮೋಸಗಳು? ಪ್ರೀತಿ ವೀಕ್ಷಕರೇ, ಹೂಡಿಕೆ ಹೆಸರಿನಲ್ಲಿ ನಡೆಯುತ್ತೆ. ಇನ್ವೆಸ್ಟ್ಮೆಂಟ್ ಮಾಡಿ ನೀವು, ನಾವಿಷ್ಟು ಬಡ್ಡಿ ಕೊಡ್ತೀವಿ, ಆ ಹೆಸರಿನಲ್ಲಿ ನಡೆಯುತ್ತೆ. ಇನ್ನು ಒಂದು ಲಿಂಕ್ ಬರುತ್ತೆ ಮೊಬೈಲ್ಗೆ, ಏನು ಎತ್ತ ಅಂತ ನೋಡೋದಿಲ್ಲ, ಕ್ಲಿಕ್ ಮಾಡ್ತೀರಾ, ಮೋಸ ನಡೆಯುತ್ತೆ. ಇನ್ನು ಒಂದು ಮೊಬೈಲ್ಗೆ ಎ ಪಿ ಕೆ ಫೈಲ್ ಬರುತ್ತೆ, ಅದೇನು ಅಂತ ಗೊತ್ತಿರಲ್ಲ, ಡೌನ್ಲೋಡ್ ಮಾಡಿ ನಿಮ್ಗೆ ಡೀಟೇಲ್ಸ್ ಅನ್ನ ಹಾಕಿ ಬ್ಯಾಂಕ್ ನಿಂದ ನಾವು ಅಪ್ರೂವ್ ಮಾಡ್ಬೇಕು ಅಂತ ಮೆಸೇಜ್ ಕಳ್ಸಿದ್ದಾರೆ. ಆ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡ್ತೀರಿ, ಆ ಒಂದು ಮೋಸಗಾರರು ಲಿಂಕ್ ತಕೋತಾರೆ. ಇನ್ನು ನೀವು ಅಲ್ಲಿ ಇದನ್ನ ಗೆದ್ದಿದ್ದೀರಿ, ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀರಿ, ಬ್ಯಾಂಕಲ್ಲಿ ಇದಿದೆ, ನಿಮ್ಮ ಹೂಡಿಕೆಯಲ್ಲಿ ಇಷ್ಟು ಬೆಳವಣಿಗೆ ಇದೆ, ನೀವು ಲೋನ್ ಅನ್ನ ಕರೆಕ್ಟ್ ಆಗಿ ಕಟ್ಟಿದ್ದೀರಿ, ಅದಕ್ಕಾಗಿ ನಾವು ಗಿಫ್ಟ್ ಕೊಡ್ತಾ ಇದೀವಿ ನಿಮ್ಗೆ ಅಂತೇಳಿ ಕರೀತಾರೆ. ಹೀಗ್ ಮಾಡ್ತಾರೆ. ಇನ್ನು ಆನ್ಲೈನ್ ವಿಡಿಯೋ ಕಾಲ್ ಮಾಡ್ತಾರೆ, ನಾವು ಇಂಥ ಆಫೀಸರ್ಸು, ನಾವು ಕಸ್ಟಮ್ ಅವರು, ನಾವು ಇ ಡಿ ಅವರು, ಹೀಗೆ ಸಮಸ್ಯೆ ಇದೆ, ನೀವು ಬಂದು ಪರಿಹರಿಸ್ಕೊಳ್ಳಿ ಅಂತೇಳಿ ಪೊಲೀಸ್ ವೇಷದಲ್ಲಿ ಕಾಲ್ ಮಾಡ್ತಾರೆ. ಅದು ವಿಡಿಯೋ ಕಾಲ್ ಅನ್ನ, digital arrest. ನೀವು ಹಣ ಕೊಡ್ತೀರಾ, ಮೋಸ ಆಗ್ತಾ ಇದೆ. ಹೀಗೆ ಬಹುತೇಕವಾಗಿ ಮೋಸಗಳು ಆನ್ಲೈನ್ ನಲ್ಲಿ ನಡೀತಾನೆ ಇದ್ದಾವೆ. ಪ್ರೀತಿಯ ವೀಕ್ಷಕರೇ, ಜವಾಬ್ದಾರಿಯಿಂದ ನಾವಿರ್ಬೇಕಾಗಿದೆ. ಇನ್ನು ಯಾರೆಲ್ಲ ಮೋಸ ಹೋಗ್ತಾ ಇದ್ದಾರೆ? ಬಹುತೇಕವಾಗಿ ಕರೆಗಳು ಬಂದಾಗ ಅದು ಯಾವ ಕರೆ ಆಗ್ಲಿ, ಏನಾಗ್ಲಿ, ಯಾವ ನಂಬರಿಂದ ಬರ್ಲಿ, ಟಕ್ ಅಂತ ಒತ್ಬಿಡೋದು. ಅದೆಷ್ಟು ಇಷ್ಟನೋ ಆ ಕರೆಗಳನ್ನ ಸ್ವೀಕರಿಸಕ್ಕೆ ಅವ್ರಿಗೆ ಬಂದ ತಕ್ಷಣ ಟಕ್ ಅಂತ ಒತ್ಬಿಡೋದು, ಅಂತವ್ರಿಗೆ ಮೋಸ ಆಗ್ತಾ ಇದೆ. ಬಂದ ಲಿಂಕ್ಗಳ ಮೇಲೆ ಟಕ್ ಅಂತ ಕ್ಲಿಕ್ ಮಾಡ್ಬಿಡೋದು, ಬ್ಲೂ ಕಂಡ್ರೆ ಸಾಕು ಕ್ಲಿಕ್ ಮಾಡ್ಬಿಡೋದು, ಇಂಥವ್ರಿಗೆ ಮೋಸ ಆಗ್ತಾ ಇದೆ. ಎ ಪಿ ಕೆ ಫೈಲ್ಗಳನ್ನ ಡೌನ್ಲೋಡ್ ಮಾಡ್ಬಿಡೋದು, ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ ಮಾಹಿತಿ ಬೇಕು, ಬ್ಯಾಂಕಿಂದ ಬಂತು ಅಂತ ಹೇಳಿದ ತಕ್ಷಣ ಏನು ಎಂಕ್ವೈರಿ ಇಲ್ಲ, ಡೌನ್ಲೋಡ್ ಮಾಡ್ಬಿಡೋದು, ಮೋಸ ಆಗ್ತಾ ಇದೆ. ಇನ್ನು ಹೆಚ್ಚು ಬಡ್ಡಿ, ಕಡಿಮೆ ಅವಧಿಯಲ್ಲಿ ನಾನು ತುಂಬಾ ಶ್ರೀಮಂತ ಆಗ್ಬಿಡ್ಬೇಕು, ದುಡ್ಡು ನನಗೆ ಲಕ್ಷಾಂತರ ರೂಪಾಯಿ ಬಂದ್ಬಿಡ್ಬೇಕು, ಇಂಥವ್ರಿಗೆ ಮೋಸ ಆಗ್ತಾ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದಾದ್ರೂ ಒಂದು ಅಡ್ವರ್ಟೈಸ್ ಬಂದ್ರೆ ಸಾಕು, ಒಂದು ಟಾರ್ಚ್ ತಗೊಳ್ಳಿ, ಇದು ನೂರು ಮೀಟರ್ ನಿಮ್ಗೆ ಶಾರ್ಪ್ ಆಗಿ ಲೈಟ್ ಅನ್ನ ಕೊಡುತ್ತೆ ಅಂದ್ರೆ ಕ್ಲಿಕ್ ಮಾಡ್ಬಿಡೋದು. ಸೋಷಿಯಲ್ ಮೀಡಿಯಾ, ಅದು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾವ್ದ್ರಲ್ಲಾರು ಆಗ್ಬೋದು. ಅಡ್ವರ್ಟೈಸ್ ನೋಡೋದು, ಆ ಲಿಂಕ್ ನ ಕ್ಲಿಕ್ ಮಾಡೋದು, ಅಂತವ್ರಿಗೆ ಮೋಸ ಆಗ್ತಾ ಇದೆ. ಒಂದು ಯಾವ್ದಾದ್ರು ಜಿನೈನ್ ವೆಬ್ಸೈಟ್ ಅಲ್ಲಿ ಪರ್ಚೇಸ್ ಮಾಡೋಣ ಅಂತ ಇಲ್ಲ, ಕ್ಲಿಕ್ ಮಾಡು, ಪರ್ಚೇಸ್ ಮಾಡು, ಮೋಸ ಆಗ್ತಾ ಇದೆ. ಆಗಾಗ ನಿಮ್ಮ ಇಮೇಲು, ಬ್ಯಾಂಕ್ ಅಕೌಂಟ್, ಪಾಸ್ವರ್ಡ್ ಗಳನ್ನ ಚೇಂಜ್ ಮಾಡದೇ ಇರ್ತಕ್ಕಂಥವ್ರಿಗೆ ಮೋಸ ಆಗ್ತಾ ಇದೆ. ಮೋಸದ ಜಾಲದ ಅರಿವಿಲ್ಲದೆ ಇರೋರಿಗೆ ಮೋಸ ಆಗ್ತಾ ಇದೆ. ಇನ್ನು ಆಪ್ ಗಳನ್ನ ಜಿನೈನ್ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ದೇನೆ ಥರ್ಡ್ ಪಾರ್ಟಿ ಲಿಂಕ್ ಯಾವ್ದು ಬಂದ್ರು ಡೌನ್ಲೋಡ್ ಮಾಡ್ಕೊಬಿಡೋದು, ಅಂತವ್ರಿಗೆ ಮೋಸ ಆಗ್ತಾ ಇದೆ. ಹೀಗೆ ಬಹುತೇಕರು ಆನ್ಲೈನ್ ನಲ್ಲಿ ವ್ಯವಹಾರ ನಡೆಸ್ತಕ್ಕಂತ ಸಂದರ್ಭದಲ್ಲಿ ಮೋಸಕ್ಕೆ ಒಳಗಾಗ್ತಾ ಇದ್ದಾರೆ. ಇದರಲ್ಲಿ ವಿದ್ಯಾವಂತರು, ಅವಿದ್ಯಾವಂತರು ಇಬ್ಬರು ಇದ್ದಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಎಷ್ಟು ಪ್ರಮಾಣದ ಮೋಸಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಪ್ರಕರಣಗಳು ದಾಖಲಾಗಿವೆ. ಇತ್ಯರ್ಥ ಆಗಿದ್ದು ಮೂರ್ ಸಾವಿರದ ಇನ್ನೂರ ಇಪ್ಪತ್ತ್ ಮೂರು. ಪರ್ಸೆಂಟೇಜ್ ನೋಡಿದ್ರೆ ಇಪ್ಪತ್ತೈದು ಪರ್ಸೆಂಟ್. ಎಪ್ಪತ್ತೈದು ಪರ್ಸೆಂಟ್ ಅವ್ರ ಕತೆ ಏನ್ರಿ? ಅವ್ರ ಹಣ ಗುಳಂ ಮುಗೀತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆರಡು ಸಾವಿರದ ನೂರ ತೊಂಬತ್ನಾಲ್ಕು ಪ್ರಕರಣ ದಾಖಲಾಗಿವೆ. ಇತ್ಯರ್ಥ ಆದವು ನಾಲ್ಕ್ ಸಾವಿರದ ಹದಿನಾರು, ಪರ್ಸೆಂಟೇಜು ಹದಿನೆಂಟು ಪರ್ಸೆಂಟೇಜು. ಇನ್ನು ಎಂಬತ್ತೆಂಟು ಪರ್ಸೆಂಟೇಜ್ ಅವ್ರ ಕತೆ ಏನು ಹೋಯ್ತಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂದ್ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು, ಇತ್ಯರ್ಥ ಆದವು ಸಾವಿರದ ನೂರ ಹನ್ನೆರಡು. ಪರ್ಸೆಂಟೇಜ್ ಕೇಳ್ತೀರಾ? Only five percent. Ninety five percent ಅವ್ರ ಕತೆ ಏನ್ರಿ? ಕಷ್ಟಪಟ್ಟು ದುಡಿದ ಹಣಗಳು ನಾವು ಸ್ಪರ್ಶನೂ ಮಾಡೋಕ್ಕಾಗಿರಲ್ಲ, ಬ್ಯಾಂಕಲ್ಲಿ ಇಟ್ಟಿರ್ತೀವಿ, ನಮ್ಗ್ ಗೊತ್ತೇ ಆಗೋದಿಲ್ಲ ಯಾವನೋ ಸ್ಪರ್ಶ ಮಾಡ್ತಿರ್ತಾನೆ, ಯಾವನೋ ವ್ಯವಹಾರ ಮಾಡ್ತಿರ್ತಾನೆ. ಎಂಥ ಸ್ಥಿತಿ ಅಲ್ಲ ಇದು. ಕರ್ನಾಟಕದ ಸ್ಥಿತಿ ಆದ್ರೆ ಬೆಂಗಳೂರಿನ ಸ್ಥಿತಿ ನೀವೇ ನೋಡಿ. ಅತ್ಯಂತ ಹೆಚ್ಚು ಪ್ರಕರಣಗಳು ಬೆಂಗಳೂರಲ್ಲೇ ಇದಾವೆ. ಅದನ್ನ ಚಾರ್ಟ್ ಹಾಕಿರ್ತೀನಿ, ನೀವೇ ನೋಡ್ಕೊಳ್ಳಿ. ಇನ್ನು ತಡೆಗಟ್ಟುವ ಕ್ರಮ ಹೇಗೆ? ಫಸ್ಟ್ ಅಂಡ್ ವೆರಿ ಇಂಪಾರ್ಟೆಂಟ್ ಜವಾಬ್ದಾರಿ. ಈ ಜವಾಬ್ದಾರಿ ಎಚ್ಚರಿಕೆ ಬಿಟ್ರೆ ಇನ್ನೇನು ಇಲ್ಲ ಪ್ರೀತಿಯ ವೀಕ್ಷಕರೇ. ಬಹಳ ಜವಾಬ್ದಾರಿಯಿಂದ ಇರ್ಬೇಕು. ಕಳ್ಕೊಂಡ ಮೇಲೆ ದುಡ್ಡು ವಾಪಸ್ ಬರೋದು ಕಷ್ಟ. ಹಾಗಾದ್ರೆ ಏನ್ ಮಾಡ್ಬೇಕು? ಬಂದಂತ ಲಿಂಕ್ ಗಳನ್ನ ಅದ್ ಯಾವು, ಏನು, ಯಾವುದಕ್ಕೆ ಸಂಬಂಧಪಟ್ಟವು, ನಾನು ಕ್ಲಿಕ್ ಮಾಡ್ಬೇಕಾ, ಅದ್ರ ಅವಶ್ಯಕತೆ ಇದೆಯಾ ನೋಡ್ಕೊಂಡು ಕ್ಲಿಕ್ ಮಾಡ್ಬೇಕು, ಇಲ್ಲಾಂದ್ರೆ ಕ್ಲಿಕ್ ಮಾಡಬಾರ್ದು. ಎ ಪಿ ಕೆ ಅಪ್ಲಿಕೇಶನ್ ಬಂದ್ರೆ ಅದನ್ನ ಡೌನ್ಲೋಡ್ ಮಾಡ್ಲೇಬಾರ್ದು. ಯಾವುದೇ ಕಾರಣಕ್ಕೆ ಯಾವುದೇ ಬ್ಯಾಂಕ್ಗಳು ಡೀಟೇಲ್ಸ್ ಕೇಳೋದಕ್ಕೆ ಎ ಪಿ ಕೆ ನ ಕಳ್ಸೋದಿಲ್ಲ. ಇನ್ನು ಬಂದ್ ಕರೆಗಳನ್ನ ತಕ್ಷಣ ರಿಸೀವ್ ಮಾಡೋದು ಬಿಟ್ಟು ಯಾರವು ಅಪರಿಚಿತರ ಅಥವಾ ಪರಿಚಿತರ ನೋಡಿ, ನಂಬರ್ ಸೇವ್ ಆಗಿದೆಯಾ ಸೇವ್ ಆಗಿಲ್ವಾ ನೋಡಿ ಆನಂತರದಲ್ಲಿ ಕರೆಗಳನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು. ಒಂದು ಕರೆ ಹೋದ್ರೆ ಏನ್ರಿ ಆಗುತ್ತೆ? ನಿಮ್ಮ ಕೋಟ್ಯಾಂತರ ರೂಪಾಯಿ ದುಡುಕ್ಕಂತ ಹೋಗ್ಬಿಡುತ್ತಲ್ಲ, ಅದಕ್ಕಿಂತ ಹೆಚ್ಚೇನ್ರಿ ಒಂದ್ ಕರೆ? ಎಷ್ಟೋ ವರ್ಷಗಳು ಬಹಳ ಕಷ್ಟಪಟ್ಟಿಟ್ಟಿರ್ತೀರಾ, ಯೋಚನೆ ಮಾಡಿ ಕರೆಗಳನ್ನ ಸ್ವೀಕಾರ ಮಾಡಿ. ಇನ್ನು ಸೋಷಿಯಲ್ ಮೀಡಿಯಾ ಲಿಂಕ್ ಗಳನ್ನ ಬಳಸಿ ನೀವು ಪರ್ಚೇಸ್ ಮಾಡೋದು ಆದಷ್ಟು ಕಡಿಮೆ ಮಾಡಿ. ನಿಮ್ಗೆ ಏನಾದ್ರು ಪರ್ಚೇಸ್ ಮಾಡ್ಬೇಕು ಅಂದ್ರೆ ಅಮೆಜಾನ್, ಫ್ಲಿಪ್ಕಾರ್ಟ್ ಅಂತಹ ಜಿನೈನ್ ವೆಬ್ಸೈಟ್ ಗಳಿಗೆ ಹೋಗಿ ಪರ್ಚೇಸ್ ಮಾಡಿ. ಜಿನೈನ್ ಆಪ್ ಗಳಿಗೆ ಪ್ಲೇ ಸ್ಟೋರ್ ನಲ್ಲಿ ಸಿಗ್ತವೆ, ಅಂತವಕ್ಕೆ ಹೋಗಿ ಪರ್ಚೇಸ್ ಮಾಡಿ. ಯಾವುದೋ ಬಂತು ಅಂತ ಹೇಳಿ ಲಿಂಕ್ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಬೇಡಿ. ಇನ್ನು ಪ್ಲೇ ಸ್ಟೋರ್ ಅಲ್ಲಿ ಇಲ್ಲದ ಆಪ್ಗಳನ್ನ ಥರ್ಡ್ ಪಾರ್ಟಿ ಅವ್ರು ಯಾರೋ ಕಳಿಸ್ಕೊಟ್ರು ಲಿಂಕ್ ಮೂಲಕ ಡೌನ್ಲೋಡ್ ಮಾಡಿ ಅಂತ ಅಂತವನ್ನ ಮಾಡಕ್ ಹೋಗ್ಬೇಡಿ. ಪ್ಲೇ ಸ್ಟೋರ್ ಅಲ್ಲಿ ಇದ್ದ ಆಪ್ಗಳೇ ಜಿನೈನ್ ಆಪ್ಗಳು ಅಂತೇಳಿ ಅವುಗಳನ್ನು ಮಾತ್ರ ನೀವು ಡೌನ್ಲೋಡ್ ಮಾಡಿ. ಇನ್ನು ಹೆಚ್ಚು ಬಡ್ಡಿಯ ಆಸೆಗೆ ಹಣ ಕಳ್ಕೋಬೇಡಿ. ಎಷ್ಟು ಬಡ್ಡಿ ಸಿಗುತ್ತೆ ಬ್ಯಾಂಕ್ಗಳಲ್ಲಿ ಮತ್ತೆ ಯಾವ್ದಾದ್ರು ಹೂಡಿಕೆಯಲ್ಲಿ ಅಂತಕ್ಕಂಥದ್ದನ್ನ ಖುದ್ದಾಗಿ ವಿಚಾರಿಸಿ ಆನಂತರದಲ್ಲಿ ಹೋಗಿ ಅಲ್ಲಿ ಹೂಡಿಕೆಯನ್ನ ಮಾಡಿ. ಯಾವ್ದೋ ಲಿಂಕ್ ಬಂತು, ಯಾವ್ದೋ ಕರೆ ಬಂತು, ಯಾರೋ ಕೇಳಿದ್ರು ಅಂತೇಳಿ ನಿಮ್ಮ ಹೂಡಿಕೆಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಇನ್ನು ಓ ಟಿ ಪಿಗಳು, ಯಾರ್ಯಾರೋ ಓ ಟಿ ಪಿಗಳನ್ನ ಕೇಳ್ತಾರೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಓ ಟಿ ಪಿಗಳನ್ನ ಕೊಡಬೇಡಿ. ಇನ್ನು ಅವಾಗವಾಗ ನೀವು ಮೊಬೈಲ್ ಕನೆಕ್ಷನ್ ನ ಬೇರೆಯವ್ರಿಗೆ ಯಾರಿಗಾದ್ರೂ ಹೋಗಿದೆಯಾ ಈ ಕನೆಕ್ಷನ್ ಫಾರ್ವರ್ಡ್ ಆಗಿದೆಯಾ ಅಂತಕ್ಕಂಥದ್ದನ್ನ ಚೆಕ್ ಮಾಡ್ಕೊಳ್ತೀರಿ. ಅದಕ್ಕೆ ನಾನು ಸಂಚಾರ್ ಸಾಥಿ ಅಂತಕ್ಕಂತ ಒಂದು ಅಪ್ಲಿಕೇಶನ್ ಬಗ್ಗೆ ಡೀಟೇಲ್ಸ್ ಅನ್ನು ಕೊಟ್ಟಿದ್ದೀನಿ. ಅದರ ಒಂದು ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೋಡಿ. I card ಅಲ್ಲಿ ಹಾಕಿರ್ತೀನಿ, ಎಂಟು ಕಾರ್ಡ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ಒಂದು ವೇಳೆ ಹಣ ಕಳ್ಕೊಬಿಟ್ರಿ ಅಂತ ಹೇಳಿದ್ರೆ ಒನ್ ನೈನ್ ತ್ರೀ ಜೀರೋ ಆಪತ್ ಬಾಂಧವ, ಕೇಂದ್ರ ಸರ್ಕಾರವೇ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಸಂಖ್ಯೆ, ತಕ್ಷಣದಲ್ಲಿ ಕರೆ ಮಾಡಿ ಮಾಹಿತಿ ನೀಡಿ. ಈಗ ನಮ್ಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಹೇಳೋದಾದ್ರೆ ಪ್ರಕರಣಗಳು ನಡೆದಂತ ಸಂದರ್ಭದಲ್ಲಿ ಅವು ದಾಖಲಾಗೋದು ಎರಡು ಮೂರು ದಿನದ ನಂತರದಲ್ಲಿ ಅಂತ ಗೊತ್ತಾಗ್ತಾ ಇದೆ. ಎರಡು ಮೂರು ದಿನದಲ್ಲಿ ಆ ಕಳ್ಳರು, cyber ಮೋಸಗಾರರು ತನ್ನ ಎಲ್ಲಾ ಲಿಂಕ್ಗಳನ್ನ ಕಟ್ ಮಾಡಿಕೊಂಡು ಯಾವುದೇ ಮಾಹಿತಿ ಸಿಕ್ತಂಗೆ ಮಾಡ್ಬಿಟ್ಟಿರ್ತಾರೆ. cyber ಅವ್ರಿಗೂ ಕೂಡ ಮಾಹಿತಿ ಸಿಗಬಾರ್ದು, ಆ ರೀತಿಯಲ್ಲಿ ಕಣ್ಮರೆ ಮಾಡ್ಕೊಂಡು ಕುಳಿತಿರ್ತಾರೆ. ಜೊತೆಗೆ ಅಷ್ಟು ಕಾಲಘಟ್ಟದಲ್ಲಿ ಎಷ್ಟೋ ಟ್ರಾನ್ಸಾಕ್ಷನ್ಗಳು ಈ ದೇಶದಲ್ಲಿ ನಡೆದಿರ್ತವೆ. cyber ಅಪರಾಧಿಗಳು ನಮ್ಮ ಕೋಣೆಯಲ್ಲಿ ಕುಳಿತುಕೊಂಡು ಮೋಸಗಳನ್ನ ಮಾಡ್ತಿರಲ್ಲ. ಯಾವುದೋ ದೇಶ, ಯಾವುದೋ ಗುಡಾರ, ಯಾವುದೋ ಮನೇಲಿ ಕತ್ತಲೆಯ ಕೋಣೆಯಲ್ಲಿ ಕುಳಿತುಕೊಂಡು ಕಂಪ್ಯೂಟರ್ ಪರದೆಯ ಮುಂದೆ ನಮ್ಗೆ ಮೋಸ ಮಾಡ್ತಿರ್ತಾರೆ. ಆ ದಿಸೆಯಿಂದಾಗಿ ನಾವು ಆದಷ್ಟು ಬೇಗ ಕಂಪ್ಲೇಂಟ್ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. cyber crime ಗೆ ಮಾಡಿ, ಸಂಚಾರ್ ಸಾಥಿ ಅಪ್ಲಿಕೇಶನ್ ನ ಬಳಸಿ ಮಾಡಿ, ಅಥವಾ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ತಕ್ಷಣದಲ್ಲಿ ಮಾಹಿತಿಯನ್ನ ನೀಡಿ. ಪ್ರೀತಿ ವೀಕ್ಷಕರೇ ಪ್ರೀತಿ ವೀಕ್ಷಕರೇ ಅಲ್ಪನಾದ್ರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಈ ಮಾಹಿತಿ ಬೇಕಾಗುತ್ತೆ ದಯಮಾಡಿ ಶೇರ್ ಮಾಡಿ. ಹಾಗೂ ಈ ವಿಡಿಯೋ ನಿಮ್ಗೆ ಏನ್ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಜೊತೆಗೆ ನೀವೇನಾದ್ರೂ ಇಂತಹ ಪ್ರಕರಣಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. Thank you and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.